ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಡೈಲಿ ಲಾಗ್ ಮಾಡ್ತಾಯಿದ್ದೀನಿ. ಹಾಗೆ ಮಂಗಳವಾರ ಬೇಗನೆ ಎದ್ದು ಎಲ್ಲ ಮನೆ ಕೆಲಸ ಮಾಡ್ತಾಯಿದ್ದೀನಿ ರೀ. ಯಾಕಂದರೆ ಇವತ್ತು ನಾವು ಮನೆ ದೇವ್ರಿಗೆ ಹೋಗ್ಬೇಕಂತ ಎಲ್ಲ ಬೇಗ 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 ಬೇಗನೆ ಹಾಗೆ ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ ರೀ. ಯಾಕಂದ್ರೆ ನಮ್ಮ ಇಬ್ಬರು ಮಕ್ಕಳು ಅದಾವ್ರಿ, ಅವ್ರಿಗೆ ರೆಡಿ ಮಾಡ್ಬೇಕು, ಅವರು ಎಲ್ಲ ತಿಂಡಿ ತಿನ್ಸೋದು, ನಾವು ತಿಂಡಿ ತಿನ್ನೋದು, ಸ್ನಾನ ಮಾಡೋದು ಅನ್ನೋದಕ್ಕೆ ಮತ್ತು ಟೈಮ್ ಆಕತಿ ಅಂತ. ಅದ್ರಾಗ ಬೇರೆ ಮಳೆ ಒಂದು ಹಿಡ್ಕೊಂಡೈತ್ರಿ. ಸಣ್ಣ ಮಕ್ಳು ಕರ್ಕೊಂಡು ಹೋಗ್ಬೇಕಂದ್ರೆ ಮತ್ತು ಬೇಗನೆ ಹೋಗಿ ಬೇಗನೆ ಬರ್ಬೇಕಂತ ಎಲ್ಲ ಬೇಗನೆ ಮಾಡ್ತಾಯಿದ್ದೀನಿ ಕೆಲಸನ. ಹಾಗೆ ನಾನು ಬಾಗಿಲ ಒರೆಸ್ತಾ ಇದ್ದೀನಿ. ಬಾಗಿಲ ಎಲ್ಲ ಒರೆಸೋದಾಗಿ ಮ್ಯಾಗ ಅರ್ಶಿನ ಕುಂಕುಮ ಒಂದು ಹಚ್ಬಿಟ್ರೆ ಈಚೆ ಕೆಲಸ ಎಲ್ಲ ಮುಗ್ತಾ ಬರ್ತೇವೆ, ಮುಗಿತೈತ್ರಿ. ಆಮೇಲೆ ಮತ್ತೆ ಒಳಗಡೆ ದೇವ್ರ ಪೂಜೆ ಅದನ್ನು ಮಾಡ್ಬೇಕಲ್ರಿ. ಅದಕ್ಕೆ ಬೇಗ ಬೇಗನೆ ಎಲ್ಲ ಹೊರಗಿಂದೆಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ಅರ್ಶಿನ ಕುಂಕುಮ ಹಚ್ಚಿ ರಂಗೋಲಿನ ಹಾಕ್ತಾಯಿದ್ದೀನಿ ರೀ. ಈ ಥರ ಹಾಕೋದ್ರಿಂದ ಭಾಳ ಎಲ್ಲ ಒಳ್ಳೆಯದಾಗ್ತದೆ ಅಂತ ಹಿರಿಯರು ಹೇಳ್ಯಾರ, ಅದಕ್ಕೆ ನಾವು ಈ ಥರ ಮಾಡ್ತಾಯಿದ್ದೀನಿ. ರಂಗೋಲಿ ಏನು ಅಷ್ಟೊಂದೇನು ಚೆನ್ನಾಗಿ ಬಿಡ್ಸೋಕೆ ಬರಲ್ಲ ರೀ, ಸಿಂಪಲ್ಲಾಗಿ ಹಾಕ್ತೀನಿ. ಮತ್ತು ಈಗ ಹಿಂಗೆ ಹಾಕೋದಕ್ಕೆ ನನ್ನ ಮಕ್ಳು ಮತ್ತೆ ಕೆಡ್ಸೇ ಬಿಡ್ತಾರೆ. ಒಂದು 5 ನಿಮಿಷ ಇರ್ಬೇಕಂದ್ರೆ ಭಾಳ ಆತು ರೀ ಅದು. ಅದಕ್ಕೆ ಸಿಂಪಲ್ಲಾಗಿ ಹಾಕ್ತಾಯಿದ್ದೀನಿ. ಹಾಗೆ ಎಲ್ಲ ನಮ್ಮ ಹುಡ್ಗ್ರಂತ ರೆಡಿ ಮಾಡಿ ನೋಡಿರಿ ಯಾವ ಥರ ಅಂತ. ಸ್ವಲ್ಪ ಒಂದು ರೀಲ್ಸ್ ಮಾಡ್ತೀನಿ, ರೀಲ್ಸ್ ನಿಂತ್ಕರಪ್ಪ ಅಂದ್ರೆ ಒಂದು ಕಡೆ ನಿಲ್ಲಲ್ರಿ ಅವರು. ನಾನು ಇಲ್ಲಿ ದೇವ್ರಿಗೆ ಹೋಗಿ ರೆಡಿಯಾಗೀನಿ ನೋಡಿರಿ. ಆ ಥರ ಸಿಂಪಲ್ಲಾಗಿ ಒಂದು ಚೂಡಿ ಹಾಕ್ಯಂಡು ರೆಡಿ ಆಗೀನಿ ರೀ. ಹಿಂಗೆ ಸೀರೆ ಗೀರೆ ಏನು ಹಾಕಿಲ್ಲ ರೀ. ಮಳೆ ಒಂದು ಭಾಳ ಹಿಡ್ಕೊಂಡಿರೋದ್ರಿಂದ ಹಾಗೆ ಬಸ್ನಾಗ ಹೊಂಟೇವಿ ನೋಡಿರಿ ದೇವ್ರಿಗೆ ನಾವು. ಏನು ಗಾಡಿ ಗೀಡಿ ಏನಿಲ್ಲ ರೀ ನಮ್ಮದು, ಅದಕ್ಕೆ ಬಸ್ನಾಗ ಸಹ ಹೊಂಟೇವ್ರಿ ನಾವು. ನನ್ನ ಮಗ ಯಾವ ಥರ ಬಸ್ನಾಗ ಫುಲ್ ನಿಂತ್ಕೊಂಡ ಬರ್ತಾನೆ ರೀ, ಅವನು ಒಟ್ಟು ಕುಂದ್ರಂಗೆ ಇಲ್ಲ.
ನಮ್ಮ ಊರೊಂದು ಹೊಳೆ ನೋಡ್ರಿ, ಸೀದಾ ರೋಡಿಗೆ ಕಾಣ್ತೈತ್ರಿ. ಹಬ್ಬದ ಇರೋದ್ರಿಂದ ಎಲ್ಲರೂ ಗಣಪತಿ ವರಮಹಾಲಕ್ಷ್ಮಿ ಹಬ್ಬ ಇರೋಕೆ ಎಲ್ಲ ಹೊಲಗಳಿಗೆಲ್ಲ ಚೆಂಡು ಹೂವನ್ನ ಹಾಕ್ಯಾರ ನಮ್ಮ ಊರ ಸೈಡ್. ಹಾಗೆ ದೇವ್ರಿಗೆ ಹೊಂಟೇವಲ್ರಿ, ಆಟೋದಾಗ ಹೊಂಟೇವಿ ನೋಡ್ರಿ. ಇಲ್ಲಿ ಆಟೋ ಎಲ್ಲ ಫುಲ್ಲಾಗಿ ಮಕ್ರಿ ಆಟ ಬಿಡೋದ್ರಿ. ಒಬ್ರು ಇಬ್ಬರು ಹತ್ತತ್ಗೆ ಬಿಡಲ್ರಿ. ಇಲ್ಲಿ ಒಂದು 10-15 ಜನನ ಹಾಕ್ಯಂಡು ಹೋಗ್ತಾರೆ ನೋಡ್ರಿ ಒಂದು ಆಟೋದಾಗ. ನಾವು ಯಾವಾಗಲೂ ಆಟೋದಾಗ ಏನು ಹೋಗಲ್ರಿ, ಬೈಕ್ನಾಗ ಹೋಗ್ತೀವಿ. ಇದೇ ಫಸ್ಟ್ ಆಟೋದಾಗ ಹೋಗ್ತಾ ಇರೋದು. ಹಾಗೆ ನಮ್ಮ ಮನೆ ದೇವ್ರ ಗುಡ್ಡ ರೀ, ಮಾಲ್ತೇಶ್ ಸ್ವಾಮಿ ರೀ. ವಿಡಿಯೋ ಮಾಡ್ಕೊಳಕ್ ಕುಂತೇನಿ ರೀ. ಜನ ಭಾಳ ಇರೋದ್ರಿಂದ ಸ್ವಾಮಿಯರು ಬೇಗ ಬೇಗ ಮುಂದಕ್ಕೆ ಹೋಗ್ರಮ್ಮ, ಮುಂದಕ್ಕೆ ಹೋಗ್ರಮ್ಮ ಅಂತ ಅನ್ನಕುಂತಾರ. ಆದ್ರೆ ಸ್ವಲ್ಪನೇ ವಿಡಿಯೋ ಮಾಡೀನಿ ರೀ ಒಳಗೆ. ಯಾವ ಥರ ನಮ್ಮ ಮನೆ ದೇವ್ರು ಐತೆ ಅಂತ ಏನೋ ಒಂಥರ ಖುಷಿ ರೀ ಮನೆ ದೇವ್ರಿಗೆ ಹೋಗೋದ್ರಿಂದ. ನಾವೇನು ಹಗಲೆಲ್ಲ ಹೋಗಲ್ಲ, ಯಾವಾಗಾರ ಅಷ್ಟೆ 2 ತಿಂಗಳಿಗೆ 3 ತಿಂಗಳಿಗೆ ಹಿಂಗೆ ಹೋಗ್ತಾ ಇರ್ತೀನಿ. ಹಾಗೆ ಇಲ್ಲೇ ಏನಾರ ಮನಸ್ಸಿನಾಗಿದ್ರೆ ಬೇಡ್ಕೊಂಡು ಈ ಥರ ಕುದುರೆ ಎತ್ತೋದ್ರಿಂದ ಅವ್ರು ಅನ್ಕಂತಿರೋದು ಆಕ್ಕತಿ ಅಂತ ಅಂತಾರೆ. ಇಲ್ಲೊಬ್ರು ಅಜ್ಜಿಯರು ಮಾಡ್ತಾಯಿದ್ರು, ಹಂಗೆ ವಿಡಿಯೋ ಮಾಡ್ಕೊಂಡ್ರಿ ನಾನು. ಯಾವ ಥರ ಐತೆ ನೋಡಿರಿ ನಮ್ಮ ಮನೆ ದೇವ್ರು, ಭಾಳ ಚೆನ್ನಾಗೈತ್ರಿ. ಮಳೆ ಒಂದು ಬರಕ್ಕೆ ನಮ್ಮ ಮನೆಯವ್ರು ಅರ್ಜೆಂಟ್ ಮಾಡಕ್ಕೆ. ಇದು ತೇರು ನೋಡಿರಿ ದೇವರಿಂದ. ನಮ್ಮ ಮನೆಯವ್ರು ಮಳೆ ಬರಕುಂತೈತಿ ಬಾಬಾ ವಿಡಿಯೋ ಮಾಡ್ತೀರಿ ಮಾಡ್ತಿ ಅಂತ ಕರೆಯಂತಾರೆ. ಹಾಗೆ ನಾನು ವಿಡಿಯೋ ಸ್ವಲ್ಪ ಸ್ವಲ್ಪ ಮಾಡ್ತಾನೆ ಇದ್ದೇನೆ. ಜನ ಎಲ್ಲ ಯಾಕೆ ವಿಡಿಯೋ ಮಾಡಕ್ಕಂತಾಳ ಅಂತ ಅನ್ಕಂತಾರೆ ಏನಂತ ನನಗೆ ಒಂಥರ ರೀ. ಇದು ಫಸ್ಟ್ ಅಲ್ರಿ ಎಲ್ಲ ಹೊರ್ಗಡೆ ವಿಡಿಯೋ ಮಾಡಿರೋದು. ಆದರೂ ಸ್ವಲ್ಪ ಸ್ವಲ್ಪ ಒಂದೊಂದಕ್ಕೆ ವಿಡಿಯೋ ಮಾಡ್ಕೊಂತ. ಇಲ್ಲಿ ಮಂಡಕ್ಕಿ ಖಾರ ಹಾಕಿದರೆ ಮನೆ ಒಳ್ಳೇದಾಗುತ್ತೆ ಅಂತ ಅಂತಾರೆ. ಹಾಗೆ ನಮ್ಮ ಮನೆಯವ್ರು ದೇವ್ರಿಗೆ ಮಂಡಕ್ಕಿ ಅದನ್ನ ಹಚ್ತಾ ಹಾಕ್ಯಾರಿ. ಫುಲ್ ಇದೆ ದೇವರ ಗುಡ್ಡದ ಮ್ಯಾಗ ಇರೋದ್ರಿಂದ ನೋಡೋಕೆ ಭಾಳ ಚೆನ್ನಾಗೈತೆ. ಅದರಲ್ಲಿ ಮಳೆ ಬಂದ್ರೆ ಯಾಕಂದ್ರೆ ಭಾಳ ನೋಡೋಕಂದ್ರೆ ಭಾಳ ಚೆನ್ನಾಗಿ ಕಾಣಿಸ್ತೈತಿ. ಹಾಗೆ ಒಂದು ವಿಡಿಯೋ ಮಾಡೋಣಂತ ಮಾಡ್ಕೊತಾ ಇದ್ದೀನಿ. ಶ್ರಾವಣ ಇರೋದ್ರಿಂದ ಜನನೂ ಭಾಳ ಅದಾರ ರೀ. ಶ್ರಾವಣದಾಗ ಅಂದ್ರೆ ಶ್ರಾವಣದಾಗ ಮನೆ ದೇವ್ರಿಗೆ ಬಂದು ಎಲ್ಲರೂ ಹಣ್ಕಾಯಿ ಮಾಡಿಸ್ತಾರಲ್ರಿ, ಅದಕ್ಕೆ ಹಾಗೆ ಗುಡಿಗಳು ರಶ್ ಭಾಳ ಇರ್ತಾವೆ ರೀ. ನಾವು ವಿಡಿಯೋ ಮಾಡೋಣಂತ ಈ ಕಡೆ ಬಂದೆ ನೋಡಿರಿ. ಸೈಡಿಗೆ ಗುಡ್ಡದಾಗ ಐತೆ ನೋಡಿರಿ ಮನೆ ಹೆಂಗೆ ಕಾಣ್ತವ. ಹಾಗೆ ಎಲ್ಲಿ ನೋಡಿದ್ರೆ ಹಸಿರು ನೀರು ಕಾಣ್ತೈತ್ರಿ. ಅಲ್ಲಿ ಐತಲ್ರಿ ಅದು ಹೊಳೆ ಅಲ್ರಿ, ಕೆರೆ ಕೆರೆ ರೀ ಅದು. ಭಾಳ ಚೆನ್ನಾಗಿ ಕಾಣಿಸ್ತೈತ್ರಿ ಎಲ್ಲ ಹಚ್ಚ ಹಸಿರು ಇರಕ್ಕೆ.
ಹಾಗೆ ನಾವು ಬಸ್ಸಿಗೆ ಕಾಯ್ತಾ ಇದ್ದೀವಿ ನೋಡ್ರಿ. ಅಲ್ಲಿ 1 ಕಿಲೋಮೀಟ್ರ್ ದೂರದ ನಡ್ಕೊಂತ ಬಂದು ಕುಂತೇವ್ರಿ ಈಗ ಬಸ್ಸಿಗೆ ಕಾಯಕ್ಕೆ. ನನ್ನ ಮಗನ ಅವನೇ ನಡ್ಕೊಂತ ಬಂದ ನೋಡ್ರಿ, ಅವನೇ ನಿಂತ್ಕೊಂಡಿಲ್ರಿ ಇವನು. ಹಾಗೆ ಅವ್ರ ಪಾಪ ಜ್ಯೂಸ್ ಕೊಡ್ಸಿತ್ರಿ, ಜ್ಯೂಸ್ ಕುಡಿಯಕ್ಕೆ ಕುಂತಾನ ಅವನು. ಜ್ಯೂಸ್ ಇದ್ರೆ ಅವನಿಗೆ ಏನೇ ಬಿಡ್ರಿ. ಹಾಗೆ ಇಲ್ಲಿ ನಾವು ರಾಣೆಬೆನ್ನೂರಿಗೆ ಬಂದು ಹೋಟ್ಲದಾಗ ಏನಾರು ತಿನ್ಕೊಂಡು ಹೋಗೋಣ, ಹುಡ್ರಿಗೆ ಹೊಟ್ಟೆ ಹಸ್ದಿರ್ತೈತೆ ಅಂತ ಹೋಟ್ಲಿಗೆ ಬಂದೇವ್ರಿ. ದೋಸೆ ತಗೊಂಡೇವಿ ನೋಡ್ರಿ. Thank you for watching my video. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗೈತೆ ಪ್ಲೀಸ್.